ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ಬಹುದಿನಗಳಿಂದ ಬಾಗಲಕೋಟೆಗೆ ನಾವು ಮುಳುಗಡೆ <clears throat> ಸಂತ್ರಸ್ತರ ಪ್ರಕರಣಗಳನ್ನು ಶೀಘ್ರಗತಿಯಲ್ಲಿ ಇತ್ಯರ್ಥಪಡಿಸಬೇಕು ಅನ್ನೋ ಕಾರಣಕ್ಕಾಗಿ ಇದೊಂದು ಒಂದು ಕಡೆ ರೈತರು ಹೋರಾಟ ಮಾಡ್ತಾಯಿದ್ರು, ಇಲ್ಲ ನಮಗೆ ನ್ಯಾಯಾಲಯಗಳನ್ನ ತಂದು ಕೊಡಬೇಕು ಅಂಥೇಳಿ. ಮತ್ತೊಂದು ಕಡೆ ನ್ಯಾಯಾಂಗ ವ್ಯವಸ್ಥೆಯು ಕೂಡ ನಮಗೆ ಹೆಚ್ಚುವರಿ ನ್ಯಾಯಾಲಯ ಕೊಡಬೇಕು ಅಂತ ಹೇಳಿ ಹಲವಾರು ಬಾರಿ ರಾಜ್ಯ ಸರ್ಕಾರವನ್ನು ರೆಕಮೆಂಡೇಷನ್ ಮಾಡಿ ವಿನಂತಿ ಮಾಡಿಕೊಂಡರು ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅದಕ್ಕೆ ಅಪ್ರೂವ್ ಸಿಗದ ಕಾರಣಕ್ಕಾಗಿ ಸುಮಾರು 10ರಿಂದ 15 ವರ್ಷದ ಈ ಬೇಡಿಕೆ ಈಡೇರಲಿಲ್ಲ. ಇವತ್ತು ಏನಾಗಿದೆ ಅಂತೇಳಿದರೆ, ಇಡೀ ಬಾಗಲಕೋಟೆ ಜಿಲ್ಲೆಗೆ ನಾವು 7 ಹೆಚ್ಚುವರಿ ನ್ಯಾಯಾಲಯಗಳನ್ನು ಕೇಳಿದ್ವಿ ವಿಶೇಷ ಪ್ರಕರಣ. ಯಾಕಂದರೆ ಸುಮಾರು ಇಡೀ ಜಿಲ್ಲೆಯಲ್ಲಿ ಸುಮಾರು 22,000 ಲ್ಯಾಂಡ್ ಎಕ್ವಿಷನ್ ಪ್ರಕರಣಗಳು ಈ ವಿಚಾರಣೆ ಹಂತದಲ್ಲಿವೆ. ಸುಮಾರು 22,000. ಕೇವಲ ಬಾಗಲಕೋಟೆಯಲ್ಲಿ ಮಾತ್ರ 14,000 ಇವೆ. ಜಮಖಂಡಿಯಲ್ಲಿ 6,000 ಇದೆ, 6,000 ಇದೆ. ಹುಣಗುಂದದಲ್ಲಿ 4,000 ಇದೆ. ಒಟ್ಟು 22,000 ಪ್ರಕರಣಗಳು ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಕಿ ಇರುವ ಬಗ್ಗೆ ಸರ್ಕಾರದ ಗಮನಕ್ಕಿದ್ದರೂ ಕೂಡ ಆರ್ಥಿಕ ಇಲಾಖೆಯವರು ಅದಕ್ಕೆ ಯಾರೂ ಕೂಡ ಮನ್ನಣೆ ಅಂದರೆ ಪರವಾನಗಿ ನೀಡಿರಲಿಲ್ಲ. ಈಗಿನ ಏನು ಮಾನ್ಯ ಕಾನೂನು ಸಚಿವರು, ಅದರೊಂದಿಗೆ ನಮ್ಮ ಹಣಕಾಸು ಸಚಿವರಾದಂಥ ಮುಖ್ಯಮಂತ್ರಿಗಳು, ಅದರೊಂದಿಗೆ ನಮ್ಮ ಆಡಳಿತಾತ್ಮಕ ನ್ಯಾಯಾಧೀಶರಾದಂಥ HP Sandesh ಅವರು, ಮಾನ್ಯ ಉಚ್ಚ ನ್ಯಾಯಾಲಯದ ಆಡಳಿತಾತ್ಮಕ ನ್ಯಾಯಾಧೀಶರಾದಂಥ ನಮ್ಮ ಬಾಗಲಕೋಟೆ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಾಧೀಶ HP Sandesh ಅವರು, ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂತ ಹೇಳಿದರೆ ನಮ್ಮ ಜಿಲ್ಲೆಯವರೇ ಇಲ್ಕಲ್ನವರಾದಂಥ ಸಂಜೀವ್ ಕುಮಾರ್ ಹಂಚಾಟಿ ಅವರು ಹೈಕೋರ್ಟ್ ಏನು ನಮ್ಮ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿದ್ದಾರೆ. ಇವರೆಲ್ಲರ ಒಂದು ಹಿತಾಸಕ್ತಿ ಮತ್ತು ಇವರೆಲ್ಲರ ಒಂದು ದೂರದೃಷ್ಟಿ, ಇವರೆಲ್ಲರ ಪ್ರಯತ್ನದ ಫಲವಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆಗೆ 7 ನ್ಯಾಯಾಲಯಗಳನ್ನು ಬೇಡಿಕೆ ಇಟ್ಟಾಗ 4 ನ್ಯಾಯಾಲಯಗಳನ್ನು ಇವತ್ತು ರಾಜ್ಯ ಸರ್ಕಾರ ಇವತ್ತು ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದೆ. ಅದರಲ್ಲಿ ಈಗಾಗಲೇ ಬಾಗಲಕೋಟೆಯಲ್ಲಿ 2 ನ್ಯಾಯಾಲಯಗಳ ಸ್ಥಾಪನೆಯನ್ನು ನಾಳೆ 31ನೇ ತಾರೀಕಿಗೆ ನಾವು ಮಾಡಲಿಕ್ಕೆ ಅವತ್ತು ಉದ್ಘಾಟನೆ ಆಗ್ತವೆ. ಅವತ್ತು ಕಾರ್ಯಕಲಾಪಗಳು 2ನೇ ತಾರೀಕಿನಿಂದ ಪ್ರಾರಂಭ ಆಗ್ತವೆ. ಅಂದರೆ ನ್ಯಾಯಾಲಯದ ಕಾರ್ಯಕಲಾಪಗಳನ್ನು ಪ್ರಾರಂಭ ಮಾಡಲಿಕ್ಕೆ 31ನೇ ತಾರೀಕಿಗೆ ಉದ್ಘಾಟನಾ ಸಮಾರಂಭವನ್ನು ಕೂಡ ಮಾಡಿದ್ದೇವೆ. ಅದರೊಂದಿಗೆ 1ನೇ ತಾರೀಕಿಗೆ ಮುಧೋಳದಲ್ಲಿ 1ನೇ ತಾರೀಕಿಗೆ ಅಲ್ಲಿಯೂ ಕೂಡ ನ್ಯಾಯಾಲಯದ ಕಲಾಪ ಮತ್ತು ಕಟ್ಟಡಕ್ಕೂ ಕೂಡ ಅಲ್ಲಿ ಅಡಿಗಲ ಸಮಾರಂಭವನ್ನು ಕೂಡ 1ನೇ ತಾರೀಕಿಗೆ ಅಲ್ಲಿ ಕೂಡ ಈ ನಮ್ಮ ನ್ಯಾಯಾಧೀಶರು, ಆಮೇಲೆ ಕಾನೂನು ಸಚಿವರು, ಜಿಲ್ಲೆ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ಎಲ್ಲರೂ ಕೂಡ ಬಂದು ಅಲ್ಲಿ ಕೂಡ ಅಡಿಗಲ್ ಸಮಾರಂಭವನ್ನು ಮಾಡಲಿದ್ದಾರೆ. ಹಾಗಾಗಿ ಬಾಗಲಕೋಟೆ ಸ್ಯಾಂಕ್ಷನ್ ಆಗಿದೆ. ಅದನ್ನು ನಾವು ಇನ್ನೂ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಬಿಲ್ಡಿಂಗ್ ಇಲ್ಲ, ಹೀಗಾಗಿ ಅದನ್ನು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಇನ್ನೊಂದು ಭಾಳ ಒಂದು 6 ತಿಂಗಳಲ್ಲಿ ಅದೊಂದು ಉದ್ಘಾಟನೆ ಮಾಡ್ತೀವಿ. ಮತ್ತು ಹುಣುದಕ್ಕೊಂದು ಕೂಡ ಹೆಚ್ಚುವರಿ ನ್ಯಾಯಾಲಯ, ಅಂದರೆ ಒಟ್ಟು 5 ನ್ಯಾಯಾಲಯನ ಬಾಗಲಕೋಟೆ ಕೊಟ್ಟಂಗೆ ಆಗ್ತದೆ. ಈಗ 7ರಲ್ಲಿ 5 ಕೊಟ್ಟಂಗೆ ಹುಣಗುಂದಕ್ಕೆ ಪರ್ಮನೆಂಟ್ ನ್ಯಾಯಾಲಯ. ಈಗ ಆ್ಯಕ್ಚುಲಿ ಈಗ ಅದು ನಮ್ಮ ಇಂಟರ್ನಲ್ ಕೋರ್ಟ್ ಇದೆ, ನಮ್ಮ ಇಂಟರ್ನರಿ ಕೋರ್ಟ್ ಇದೆ, ಅದು ಈಗ ಪರ್ಮನೆಂಟ್ ಆಗ್ತದೆ. ಅದು ಪರ್ಮನೆಂಟ್ ಆಗಲಿಕ್ಕೆ ಅದು ಕೂಡ ಸರ್ಕಾರದಲ್ಲಿ ಒಂದು ಏನು ಅದು ಪ್ರೊಸೆಸ್ನಲ್ಲಿದೆ. ಹಾಗಾಗಿ ಅವತ್ತಿನ ಈ ಕಾರ್ಯಕ್ರಮದಲ್ಲಿ ಯಾಕಂದರೆ ರೈತರು ಕೂಡ ಭಾಳ ದಿನದಿಂದ ನಾನು ಕೂಡ ಒಬ್ಬ ಹೋರಾಟಗಾರನಾಗಿ ಆ ರೈತ ಹೋರಾಟಗಾರನು ಕೂಡ ನಾವು ನೋಡಿದ್ದೆವು, ಅವರೆಲ್ಲರೂ ಕೂಡ ಭಾಳ ಬೇಡಿಕೆ ಇಟ್ಕೊಂಡಿದ್ರು. ಹಾಗಾಗಿ ನಾಳೆ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಜಿಲ್ಲೆಯ ಮುಳುಗಡೆ ಸಂತ್ರಸ್ತರು ಕೂಡ ಏನು ಹೋರಾಟಗಾರರಿದ್ರಿ, ಹೋರಾಟಗಾರರು ಕೂಡ 31ನೇ ತಾರೀಕಿಗೆ ಬರಬೇಕು ಅಂಥೇಳಿ ನಾನು ತಮ್ಮ ಮೂಲಕ ತಾವು ಕೂಡ, ಯಾಕಂದ್ರೆ ತಾವು ಮಾಧ್ಯಮದವರಾಗಿ ಹೋರಾಟಗಾರರಾಗಿ ತಾವು ಕೂಡ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿದ್ರಿ, ಸರ್ಕಾರವನ್ನು ಗಮನ ಸೆಳೆದಿದ್ರಿ. ಆದರೆ ಸರ್ಕಾರ ಅದ್ರ ಬಗ್ಗೆ ಗಮನ ವಹಿಸಿರಲಿಲ್ಲ. ಈಗ ಸರ್ಕಾರ ಗಮನ ವಹಿಸಿದೆ. ಆಮೇಲೆ ಈಗಿನ ಸರ್ಕಾರ ಮತ್ತು ಈಗಿನ ನ್ಯಾಯಾಂಗ ವ್ಯವಸ್ಥೆ ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿರುವ ಕಾರಣಕ್ಕಾಗಿ ಇವತ್ತು ಹೆಚ್ಚಿನ ನ್ಯಾಯಾಲಯಗಳು ನಮಗೆ ಉದ್ಘಾಟನೆ ಏನು ಇವತ್ತು ಕಾರ್ಯಕಲಾಪ ಪ್ರಾರಂಭ ಮಾಡಲಿಕ್ಕೆ ಒಂದು ಸುದಿನ ನಿಗದಿಯಾಗಿದೆ. ಅದರೊಂದಿಗೆ ಬಾಗಲಕೋಟೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸುಮಾರು 19 ಕೋಟಿ ರೂಪಾಯಿದ ಒಂದು ಬಿಲ್ಡಿಂಗ್ ಕೂಡ ರಾಜ್ಯ ಸರ್ಕಾರ ನಮ್ಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದೆ. ಅದು ಕೂಡ ಈಗ ಕಟ್ಟಡ ನಡೆದಿದೆ, ಕಟ್ಟಡ ಪ್ರಾರಂಭ ಆಗಿದೆ. ತಾವು ಯಾವತ್ತು ನಾಳೆ ತಾವು 4ನೇ 12 31ನೇ ತಾರೀಕಿಗೆ ಬಂದಾಗ ಕಟ್ಟಡ ಪ್ರಾರಂಭ ಆಗಿತ್ತು ತಾವು ನೋಡ್ಬೋದು. ಅದರೊಂದಿಗೆ ಸುಮಾರು 33 ಲಕ್ಷ ಕೊಟ್ಟು ನಮಗೆ ಲಿಫ್ಟನ್ನು ಕೂಡ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಸುಮಾರು 6 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗೆ ಬೇರೆ ಬೇರೆ ಅಭಿವೃದ್ಧಿ ಕೆಲಸವನ್ನು ಕೂಡ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು, ಆಮೇಲೆ ನಮ್ಮ ಜಿಲ್ಲಾ ನಮ್ಮ ನ್ಯಾಯಾಧೀಶರು, ಎಲ್ಲ ನ್ಯಾಯಾಂಗ ವ್ಯವಸ್ಥೆ ಕೂಡ ಈ ರೀತಿ. ಆಮೇಲೆ ಎಲ್ಲ MLCಗಳು, MA ಇಬ್ಬರು ನಮ್ಮ ಮುರುಗೇಶ್ ನಿರಾಣಿಯವರು, ಸಾರಿ HR ನಿರಾಣಿಯವರು ಮತ್ತು PH Pujar ಅವರು ತಲಾ 5-5 ಲಕ್ಷ ರೂಪಾಯಿಗಳನ್ನು ನಮ್ಮ ವಕೀಲರ ಸಂಘಕ್ಕೆ ಲೈಬ್ರರಿಯನ್ನು ಉನ್ನತೀಕರಣ ಮಾಡಲಿಕ್ಕೆ ಅವರು ಕೂಡ ಸುಮಾರು 5-5 ಲಕ್ಷ, ತಲಾ 5 ಲಕ್ಷ ರೂಪಾಯಿನ ಅವರು ಕೂಡ ದೇಣಿಗೆ ಅನುದಾನವನ್ನು ನೀಡಿದ್ದಾರೆ. ಇದರೊಂದಿಗೆ ಬೇರೆ ಬೇರೆ ಎಲ್ಲ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ಕೂಡ ಬಾಗಲಕೋಟೆಯಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯಾಲಯದಲ್ಲಿ ಇವತ್ತು ಆಗ್ತಾ ಇದ್ದಾವೆ. ಇದಕ್ಕೆ ಕಾರಣೀಕರ್ತರಾದಂಥ ಎಲ್ಲ ಸರ್ಕಾರದ ಎಲ್ಲ ಭಾಗಕ್ಕೆ, ಸರ್ಕಾರದ ಎಲ್ಲ ವ್ಯವಸ್ಥೆಗಳಿಗೆ ಮತ್ತು ನ್ಯಾಯಾಂಗ ಇಲಾಖೆ ಎಲ್ಲ ವ್ಯವಸ್ಥೆಗಳಿಗೆ ನಾನು ಬಾಗಲಕೋಟೆ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷನಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಅದರೊಂದಿಗೆ ಮಾಧ್ಯಮ ಮಿತ್ರರಾದಂಥ ತಾವುಗಳು ಕೂಡ ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೋಬೇಕು ಅನ್ನೋದನ್ನು ತಾವು ಮನವರಿಕೆ ಮಾಡಿಕೊಡ್ಬೇಕು. ಮತ್ತು ಯಾಕಂದ್ರೆ ಬಹುತೇಕ ಜನರಿಗೆ ಇಲ್ಲಿ ಬಿಡಪ್ಪ ಕೋರ್ಟೇ ಇಲ್ಲ, ಎಲ್ಲಿ ಕೇಸ್ ನಡೀತದ, ಕೇಸ ನಡೀದಿಲ್ಲ ಅನ್ನೋದು ಆಗೋದು ಬೇಡ. ಈಗ ಬಾಗಲಕೋಟೆಯಲ್ಲಿ ಸುಮಾರು 5 ಜಿಲ್ಲಾ ನ್ಯಾಯಾಲಯಗಳು ಕೆಲಸ ಮಾಡ್ತಾಯಿದ್ದಾವೆ ಬಾಗಲಕೋಟೆಯಲ್ಲಿ ಇವತ್ತು. ಬಾಗಲಕೋಟೆಯಲ್ಲಿ 5, ಮುಧೋಳದಲ್ಲಿ 1, ಜಮಖಂಡಿಯಲ್ಲಿ 1, ಹುನಗುಂದದಲ್ಲಿ 1, ಒಟ್ಟು 8 ನ್ಯಾಯಾಲಯಗಳು, ಜಿಲ್ಲಾ ನ್ಯಾಯಾಲಯಗಳು ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಇವತ್ತು ಕೆಲಸ ಮಾಡ್ತಾಯಿದ್ದಾವೆ. ಹಾಗಾಗಿ ಇದರ ಬಳಕೆಯನ್ನು ಸಾರ್ವಜನಿಕರು ಮಾಡ್ಕೋಬೇಕು ಮತ್ತು ಹೆಚ್ಚಿನ ಪ್ರಕರಣಗಳನ್ನು ಆದಷ್ಟು ತಮ್ಮ ಶೀಘ್ರದಲ್ಲಿ ಮುಕ್ತಾಯಗೊಳಿಸಲಿಕ್ಕೆ ತಮ್ಮ ವಕೀಲರ ಮೂಲಕ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ವಿನಂತಿಸ್ಕೊಂಡು ಈ ಸದರಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ತಾವು ಕೂಡ ಬಂದು ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸದರಿ ಸುದ್ದಿಯನ್ನು ಬಿತ್ತರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮನ್ನು ನಾನು ವಿನಂತಿ ಮಾಡ್ತೇನೆ. ಇದ್ರ ಬಗ್ಗೆ ಆಮೇಲೆ ಇನ್ನೊಂದು ವಿಶೇಷವಾಗಿ ಮೊನ್ನೆ ನಮ್ಮ ರಾಜ್ಯ ಸರ್ಕಾರ ಏನು ಸಿವಿಲ್ ಅಂದರೆ CPC civil procedure ಕೋಡನ್ನು ದಿವಾನಿ ಪ್ರಕ್ರಿಯಾ ಸಂಹಿತೆ ಅಂಥೇಳಿ ಏನು ನಾವು ಹೇಳ್ತಿದ್ವಿ, ಇದನ್ನು ತಿದ್ದುಪಡಿ ಮಾಡಿದರು. ಇಡೀ ದೇಶದಲ್ಲಿಯೇ ಅತ್ಯಂತ ಕ್ರಾಂತಿಕಾರಿಯಾದಂಥ ತಿದ್ದುಪಡಿ ಇದು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದರೆ ಯಾವತ್ತೂ ಪ್ರಕರಣವನ್ನು ದಾಖಲು ಮಾಡ್ತಾರೆ, ಅದೇ ದಿನ ಪ್ರಕರಣದ ಇತ್ಯರ್ಥದ ದಿನಾಂಕವನ್ನು ಕೂಡ ನಿಗದಿಪಡಿಸಲಿಕ್ಕೆ ಒಂದು ಅವಕಾಶವನ್ನು ಈ ತಿದ್ದುಪಡಿಯಲ್ಲಿ ಕೊಟ್ಟಿದ್ದಾರೆ ಮಾನ್ಯ ಕಾನೂನು ಸಚಿವರು ಮತ್ತು ಕರ್ನಾಟಕ ಸರ್ಕಾರ. ಯಾವತ್ತೂ ಪ್ರಕರಣ ದಾಖಲಾಗ್ತದೆ ಅವತ್ತೇ ಅದರ ಇತ್ಯರ್ಥ ಆಗಬೇಕು, ಅಂದ್ರೆ ಅವತ್ತೇ ಡಿಸೈಡ್ ಆಗ್ತದೆ ಡೇಟ್ ಎಂದ ಅದು ಇತ್ಯರ್ಥ ಆಗಬೇಕು ಅಂತಕ್ಕಂಥದ್ದು ಕೂಡ ತೀರ್ಮಾನ ಮಾಡ್ತಾರೆ. ಆಮೇಲೆ ಅವಧಿ ನಿಗದಿಪಡಿಸಿದ್ದಾರೆ, ಅದಕ್ಕೆ 2 ವರ್ಷದ ಅವಧಿಯಲ್ಲಿ ಎಂಥ ಪ್ರಕರಣ ಇದ್ದರೂ ಮುಕ್ತಾಯ ಆಗಬೇಕು. ಆಮೇಲೆ ಒಂದು ಸಾರಿ ನಿಮಗೆ ಏನಾದರೂ ಎವಿಡೆನ್ಸಿಗೆ ಡೇಟ್ ಫಿಕ್ಸ್ ಆಯಿತು ಅಂತ ಹೇಳಿದರೆ, ಸಾಕ್ಷಿಗೆ ದಿನಾಂಕ ನಿಗದಿ ಆಯಿತು ಅಂತ ಹೇಳಿದರೆ ಮತ್ತೊಂದು ದಿವಸ ಅದಕ್ಕೆ ನಿಗದಿಪಡಿಸಲಿ, ಮತ್ತೊಂದು ದಿವಸ ಅದಕ್ಕೆ ಸಾಕ್ಷಿ ಕೊಡಲಿಕ್ಕೆ ಅವಕಾಶ ಇಲ್ಲ. ಯಾವತ್ತೂ ಅದಕ್ಕೆ ದಿನಾಂಕ ನಿಗದಿಯಾಗಿರ್ತದೆ ಅವತ್ತು ಮಾತ್ರ ಅದನ್ನು ಮಾಡಬೇಕು ಅಂಥೇಳಿ ಅಂತ ಈ ರೀತಿಯಾದಂಥ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು, ಅಂದರೆ ಯಾಕಂದ್ರೆ ಒಂದು ಸಿವಿಲ್ ಕೇಸು ನಾವು ಕೇಳ್ತಿರ್ತೀವಿ, ಉದಾಹರಣೆ ಕೇಳ್ತಿರ್ತೀವಿ, ಇಲ್ಲ ಇದನ್ನು ತಂದೆ ಪ್ರಕರಣ ನಡೆಸಿ ಮುದುಕಾಗಿದ್ದ ಅವ್ರ ಮಗ ಬಂದ, ಅವನು ಅದೇ ಪ್ರಕರಣ ನಡೆಸಿದ, ಮುಂದೆ ಮೊಮ್ಮಗ ಬಂದ ಅದು ಅದೇ ಪ್ರಕರಣ, ಅಂದರೆ ಈ ರೀತಿಯಾದಂಥ ಒಂದು ಡಿಲೇ ಆಗ್ತಿತ್ತು. ಸುಮಾರು ಒಂದು ಪ್ರಕರಣ 10 ವರ್ಷ, 20 ವರ್ಷ, 30 ವರ್ಷ, ಇವೆಲ್ಲ 40 ವರ್ಷ, ನಾವು 50 ವರ್ಷ ಪ್ರಕರಣ ಕೂಡ ನಡೆದಿರುವುದನ್ನು ನಾವು ಸಾಕ್ಷಿಯಾಗಿ ನೋಡಿದ್ದೇವೆ. ಹಾಗಾಗಿ ಈ ವಿಳಂಬ ನೀತಿ ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆಯಿತು ಅಂತ ಹೇಳಿದರೆ ಅದೇ ನ್ಯಾಯಾಲಯಕ್ಕೆ ಬಂದವನು ಸೋತವನು, ಏನು ಗೆದ್ದವನು ಸೋತ ಅಂತೆ, ಸೋತವನು ಸತ್ತ ಅಂಥೇಳಿ ಹೇಳ್ತಾರೆ. ಅದು ಮತ್ತೊಂದು ಇಂಗ್ಲೀಷ್ನಲ್ಲಿ ಒಂದು ಪದ ಇದೆ, ಜಸ್ಟಿಸ್ ಡಿಲೇಡ್ ಜಸ್ಟಿಸ್ ಡಿನೈಡ್ ಅಂತೆ. ಜಸ್ಟಿಸ್ ಡಿಲೇಡ್ ಜಸ್ಟಿಸ್ ಡಿನೈಡ್ ಅಂದ್ರೆ ನಿಮಗೆ ತಡವಾಗಿ ನ್ಯಾಯ ಕೊಟ್ಟರು ಕೂಡ ನಿಮಗೆ ಅದು ನಿಮ್ಗೆ ಅನ್ಯಾಯ, ಮತ್ತು ನಿಮಗೆ ನ್ಯಾಯವನ್ನು ಏನೋ ನಿಮಗೆ ತಿರಸ್ಕಾರ ಮಾಡಿದಂಗೆ ನ್ಯಾಯದಾನವನ್ನು ತಿರಸ್ಕಾರ ಮಾಡಿದ ಹಾಗೇನೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ನಮ್ಮ ನ್ಯಾಯಾಂಗ ತಜ್ಞರು ಕೂಡ ಅದನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಸ್ಪೀಡಿ ಜಸ್ಟಿಸನ್ನು ಕೊಡಿಸಬೇಕು, ಆದಷ್ಟು ಶೀಘ್ರವೇ ನ್ಯಾಯವನ್ನು ಒದಗಿಸಬೇಕು ಸಾರ್ವಜನಿಕರಿಗೆ ಅಂತಕ್ಕಂಥ ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಮಾನ್ಯ ರಾಜ್ಯ ಸರ್ಕಾರ ಅತ್ಯಂತ ಪ್ರಮುಖವಾದಂಥ ಈ ಕ್ರಾಂತಿಕಾರಿ ಏನು ತಿದ್ದುಪಡಿಯನ್ನು ತಂದಿದೆ. ಇದನ್ನು ಬಾಗಲಕೋಟೆ ಜಿಲ್ಲಾ ನ್ಯಾಯಾಂಗ ಏನು ನಾವು ವಕೀಲರು, ಬಾಗಲಕೋಟೆ ಜಿಲ್ಲೆಯ ಎಲ್ಲ ವಕೀಲರ ಸಂಘಗಳು ಅವ್ರ ಪರವಾಗಿ ಬಾಗಲಕೋಟೆ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷನಾಗಿ ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಕೂಡ ನಾವು ಹಾರ್ದಿಕವಾಗಿ ಸ್ವಾಗತವನ್ನು ಮಾಡ್ತೇವೆ. ಅದಕ್ಕೆ ಮಾನ್ಯ ಕಾನೂನು ಸಚಿವರಿಗೆ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ನಾವು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇವೆ ಮತ್ತು ಸಂತೋಷ ಕೂಡ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.